ಹೇ ಗಾಯ್ಸ್, ಎಲ್ರಿಗೂ ನಮಸ್ಕಾರ. Welcome to Akshara Academy. So ತುಂಬ ಜನ ಹಿಸ್ಟರಿ ವಿಷಯನ ಕಂಟಿನ್ಯೂ ಮಾಡಿ ಅಂತ ರಿಕ್ವೆಸ್ಟ್ ಮಾಡಿದರು ಮತ್ತು ಕಮೆಂಟ್ಸ್ ಮಾಡಿದರು. ಸೊ ಇವತ್ತಿನ ವಿಡಿಯೋದಲ್ಲಿ ಹಿಸ್ಟರಿಯ ಹನ್ನೊಂದನೇ ಚಾಪ್ಟರ್ನ ನೋಡೋಣ. ಸೈನ್ಸ್ ಕೂಡ ಕಂಟಿನ್ಯೂ ಆಗುತ್ತೆ. ಸೈನ್ಸ್ ಇವಾಗ ನಾಲ್ಕು ಚಾಪ್ಟರ್ ಅಪ್ಲೋಡ್ ಆಗಿದೆ. ಇವತ್ತು ಸಂಜೆ ಅಥವಾ ನಾಳೆ ಬೆಳಗ್ಗೆ ಐದನೇ ಚಾಪ್ಟರ್ ಅಪ್ಲೋಡ್ ಮಾಡ್ತೀವಿ ಸೈನ್ಸ್ನ. ಸೊ ಇವತ್ತಿನ ವಿಡಿಯೋದಲ್ಲಿ ಭಾರತದ ಸ್ವತಂತ್ರ ಸಂಗ್ರಾಮ, ಸೊ ಇದಕ್ಕೆ ಸಂಬಂಧಪಟ್ಟಾಗೆ ಮಂದಗಾಮಿಗಳು, ತೀವ್ರಗಾಮಿಗಳು ಮತ್ತು ಕ್ರಾಂತಿಕಾರಿಗಳು, ಅಂದರೆ ಸಾವಿರದ ಎಂಟುನೂರ ಎಂಬತ್ತೈದರಿಂದ ಸಾವಿರದ ಒಂಬೈನೂರ ಹತ್ತೊಂಬತ್ತರ ತನಕ ನಡೆದಂತಹ ಘಟನೆಗಳಲ್ಲಿ ಬಂದಂತಹ ಮಂದಗಾಮಿಗಳು, ತೀವ್ರಗಾಮಿಗಳು ಮತ್ತು ಕ್ರಾಂತಿಕಾರಿಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿಯನ್ನು ತಿಳ್ಕೊಳ್ಳೋಣ. ವಿಡಿಯೋನ ಸಂಪೂರ್ಣವಾಗಿ ನೋಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇರೋ ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ನಮ್ಮನ್ನು ಇನ್ಸ್ಟಾಗ್ರಾಮ್ನಲ್ಲಿ ಫಾಲೋ ಮಾಡೋದನ್ನ ಮರಿಬೇಡಿ. ಮೊದಲಿಗೆ ಮಂದಗಾಮಿಗಳ ಯುಗದ ಬಗ್ಗೆ ಪರಿಚಯ ಮಾಡ್ಕೊಳ್ಳೋಣ. ಸೊ ಇದು ಸಾವಿರದ ಎಂಟುನೂರ ಎಂಬತ್ತೈದರಿಂದ ಸಾವಿರದ ಒಂಬೈನೂರ ಐದರ ನಡುವೆ ಈ ಮಂದಗಾಮಿಗಳು ಬರ್ತಾರೆ. ಇದರಲ್ಲಿ ಪ್ರಮುಖವಾದಂಥವರು ಯಾರು ಅಂದರೆ ದಾದಾಬಾಯಿ ನವರೋಜಿ, ಫಿರೋಜ್ ಶಾ ಮೆಹ್ತಾ, ಗೋಪಾಲಕೃಷ್ಣ ಗೋಖಲೆ, ಸಿ ಶಂಕರನ್, ಮದನ ಮೋಹನ ಮಾಳವೀಯ, ಮಧುಸೂದನ್ ದತ್ತ. ಸೊ ಇಷ್ಟು ಜನರ ಬಗ್ಗೆ ಸಪ್ರೇಟಾಗಿ ಬ್ರೀಫಾಗಿ ಡಿಸ್ಕಸ್ ಮಾಡೋಣ. ಮಂದಗಾಮಿಗಳ ಬಗ್ಗೆ ಪರಿಚಯ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಅವರ ಉದ್ದೇಶ ಮತ್ತು ನಂಬಿಕೆ ಏನಾಗಿತ್ತು ಅಂತ ತಿಳಿಯೋಣ. ಇವರು ಭಾರತೀಯ ರಾಜಕೀಯದಲ್ಲಿ ಸಂವಿಧಾನಾತ್ಮಕವಾಗಿ ಬದಲಾವಣೆಯನ್ನು ತರಬೇಕೆಂದು ಪ್ರತಿಪಾದಿಸುತ್ತಿದ್ದರು. ಆ್ಯಂಡ್ ಇವರು ಬ್ರಿಟಿಷರನ್ನು ಶ್ರೇಷ್ಠ ಆಡಳಿತಗಾರರು ಎಂದು ತಿಳಿದಿದ್ದರು. ತಮ್ಮ ಬೇಡಿಕೆಯನ್ನು ಈಡೇರಿಸಿಕೊಳ್ಳಲು ಮನವಿ ಮತ್ತು ಸಮಾಲೋಚನೆಗಳಲ್ಲಿ ಇವರು ನಂಬಿಕೆ ಇಟ್ಟಿದ್ದರು. ಕೊನೆಯದಾಗಿ, ದೇಶದ ಆಡಳಿತದ ಉನ್ನತ ಹುದ್ದೆಗಳಲ್ಲಿ ಭಾರತೀಯರಿಗೆ ಪ್ರಾತಿನಿಧ್ಯ ಕಲ್ಪಿಸುವುದು ಇವರ ಪ್ರಾಮುಖ್ಯತೆ ಅಥವಾ ಆದ್ಯತೆ ಆಗಿತ್ತು. ದಾದಾಬಾಯಿ ನವರೋಜಿ ಇವರನ್ನು ಭಾರತದ ವೃದ್ಧ ಪಿತಾಮಹ ಎಂದು ಕರೆಯುತ್ತಾರೆ, ಅಂದರೆ grand old man of India ಅಂತ. ಇವರ ಆರ್ಥಿಕ ಸೋರಿಕೆ ಸಿದ್ಧಾಂತದ ಮೂಲಕ, ಅಂದರೆ ಡ್ರೈನ್ ಥಿಯರಿ, ಭಾರತದಲ್ಲಿನ ಸಂಪತ್ತು ಇಂಗ್ಲೆಂಡ್ಗೆ ಹೇಗೆ ಹರಿದು ಹೋಗುತ್ತಿದೆ ಎಂಬುದನ್ನು ಇವರು ತಿಳಿಸಿಕೊಟ್ರು. Poverty and un British rule in India ಎಂಬ ಗ್ರಂಥವನ್ನು ಇವರು ಬರೀತಾರೆ. ಇವರ ಪತ್ರಿಕೆ ಯಾವುದು ಅಂದರೆ ವಾಯ್ಸ್ ಆಫ್ ಇಂಡಿಯಾ. ಆ್ಯಂಡ್ ಇವರು ಮೂರು ಬಾರಿ ರಾಷ್ಟ್ರೀಯ ಕಾಂಗ್ರೆಸ್ನ ಅಧ್ಯಕ್ಷರಾಗಿರ್ತಾರೆ. ಇಂಗ್ಲೆಂಡ್ ಸಂಸತ್ತಿಗೆ ಆಯ್ಕೆಯಾದಂತಹ ಮೊದಲ ಭಾರತೀಯ ವ್ಯಕ್ತಿ ಯಾರು ಅಂದರೆ ದಾದಾಬಾಯಿ ನವರೋಜಿ. ಫಿರೋಜ್ ಶಾ ಮೆಹ್ತಾ ಸಾವಿರದ ಎಂಟುನೂರ ಎಂಬತ್ತೈದರಲ್ಲಿ ಬಾಂಬೆ ಪ್ರೆಸಿಡೆನ್ಸಿ ಅಸೋಸಿಯೇಷನ್ ಎಂಬ ಸಂಘಟನೆಯನ್ನು ಅವರು ಆರಂಭ ಮಾಡ್ತಾರೆ. ಬಾಂಬೆ ಕ್ರಾನಿಕಲ್ಸ್ ಎಂಬ ನಿಯತಕಾಲವನ್ನು ಇವರು ಹೊರಡಿಸ್ತಾರೆ, ಅಂದರೆ ಮ್ಯಾಗ್ಝಿನನ್ನು. ಇವರು ಆರಂಭದಲ್ಲಿ ಮಂದಗಾಮಿ ಆಗಿರ್ತಾರೆ, ಬಟ್ ಸಾವಿರದ ಒಂಬೈನೂರ ಏಳರ ನಂತರ ತೀವ್ರಗಾಮಿಯಾಗಿ ಪರಿವರ್ತನೆ ಹೊಂದ್ತಾರೆ.
ಮಂದಗಾಮಿಗಳ ಪ್ರಯತ್ನದಿಂದ ಸಾವಿರದ ಎಂಟುನೂರ ತೊಂಬತ್ತೆರಡರಲ್ಲಿ ಭಾರತದ ಕೌನ್ಸಿಲ್ ಕಾಯ್ದೆ ಪಾಸಾಗುತ್ತೆ. ಅಂದರೆ ಶಾಸಕಾಂಗ ಸಭೆಯಲ್ಲಿ ಭಾರತೀಯರಿಗೆ ಹೆಚ್ಚಿನ ಸ್ಥಾನಮಾನ ಸಿಗುತ್ತೆ. ಗೋಪಾಲಕೃಷ್ಣ ಗೋಖಲೆ ಇವರು ಗಾಂಧೀಜಿಯವರ ರಾಜಕೀಯ ಗುರುವಾಗಿದ್ದರು. ಬಟ್ ಗೋಪಾಲಕೃಷ್ಣ ಗೋಖಲೆ ಅವರ ರಾಜಕೀಯ ಗುರು ಯಾರು ಅಂದರೆ ಎಂ ಜಿ ರಾನಡೆ. ಇವರನ್ನು ಮಹಾರಾಷ್ಟ್ರದ ಕಪ್ಪು ವಜ್ರ ಅಂತ ಕರೀತಾರೆ. ಪೂಜಾ ಸಾರ್ವಜನಿಕ ಸಭಾ ಎಂಬ ನಿಯತಕಾಲವನ್ನು ಬಿಡುಗಡೆ ಮಾಡ್ತಾರೆ ಇವರು. ನೇಷನ್ ಎಂಬ ಪತ್ರಿಕೆಯನ್ನು ಹೊರಡಿಸ್ತಾರೆ. ಇವರ ಪತ್ರಿಕೆ ಯಾವುದು? ನೇಷನ್. ಸಾವಿರದ ಒಂಬೈನೂರ ಐದರಲ್ಲಿ ಸರ್ವೆಂಟ್ಸ್ ಆಫ್ ಇಂಡಿಯಾ ಸೊಸೈಟೀಸ್ ಎಂಬ ಸಂಘವನ್ನು ಸ್ಥಾಪನೆ ಮಾಡ್ತಾರೆ. ಸಿ ಶಂಕರನ್ ವೈಸ್ರಾಯ್ ಕಾರ್ಯಕಾರಿ ಸಮಿತಿಯ ಮೊದಲ ಭಾರತೀಯ ಸದಸ್ಯರಾಗಿರ್ತಾರೆ ಇವರು. ಜಲಿಯನ್ ವಾಲಾಬಾಗ್ ದುರಂತದ ನಂತರ ತಮ್ಮ ಹುದ್ದೆಗೆ ಇವರು ರಾಜೀನಾಮೆಯನ್ನು ನೀಡ್ತಾರೆ. ಸೊ ವೈಸ್ರಾಯ್ ಕಾರ್ಯಕಾರಿ ಸಮಿತಿಯ ಮೊದಲ ಭಾರತೀಯ ಸದಸ್ಯ ಯಾರು ಅಂದರೆ ಸಿ ಶಂಕರನ್. ಮದ್ರಾಸ್ನ ಮೊಟ್ಟ ಮೊದಲ ಅಡ್ವೊಕೇಟ್ ಜನರಲ್ ಕೂಡ ಇವರೇ. ಗಾಂಧೀಜಿಯನ್ನು ಪ್ರಥಮ ಬಾರಿಗೆ ಟೀಕೆ ಮಾಡಿದ ಕೂಡ ಇವರೇ. ಇವರು ಗಾಂಧೀಜಿ ಆ್ಯಂಡ್ ಅನಾರ್ಕಿ ಎಂಬ ಪುಸ್ತಕವನ್ನು ಬರೀತಾರೆ. ಸೊ ಇವರ ಮೇಲೆ ತುಂಬ ಪ್ರಶ್ನೆಗಳು ಬರ್ಬೋದು. ವೈಸ್ರಾಯ್ ಕಾರ್ಯಕಾರಿ ಸಮಿತಿಯ ಮೊದಲ ಭಾರತೀಯ ಸದಸ್ಯ ಯಾರು ಅಂದರೆ ಸಿ ಶಂಕರನ್. ಮದ್ರಾಸ್ನ ಮೊಟ್ಟ ಮೊದಲ ಅಡ್ವೊಕೇಟ್ ಜನರಲ್ ಕೂಡ ಇವರೇ. ಆ್ಯಂಡ್ ಗಾಂಧೀಜಿಯನ್ನು ಪ್ರಥಮವಾಗಿ ಟೀಕೆ ಮಾಡಿದವರು ಕೂಡ ಇವರೇ. ಇವರು ಗಾಂಧಿ ಆ್ಯಂಡ್ ಅನಾರ್ಕಿ ಎಂಬ ಪುಸ್ತಕವನ್ನು ಬರೀತಾರೆ. ಮದನ ಮೋಹನ ಮಾಳವೀಯ ಇವರು ಪ್ರಸಿದ್ಧವಾದ ವಕೀಲರಾಗಿರ್ತಾರೆ. ಒಟ್ಟು ಮೂರು ಪತ್ರಿಕೆಯನ್ನು ಇವರು ಹೊರತರ್ತಾರೆ. ಯಾವುದ್ಯಾವುದು ಅಂದರೆ ಫ್ರೀ ಹಿಂದೂಸ್ತಾನ್, ಇಂಡಿಯನ್ ಯೂನಿಯನ್ ಮತ್ತು ಅಭ್ಯುದಯ್. ಆ್ಯನಿ ಬೆಸೆಂಟ್ ಬನಾರಸ್ನಲ್ಲಿ ಸೆಂಟ್ರಲ್ ಹಿಂದೂ ಸ್ಕೂಲ್ ಎಂಬುದನ್ನು ಒಂದು ಪ್ರಾರಂಭ ಮಾಡ್ತಾರೆ. ಅದು ಮದನ ಮೋಹನ ಮಾಳವೀಯರ ನೇತೃತ್ವದಲ್ಲಿ ಬನಾರಸ್ ಹಿಂದೂ ವಿವಿಯಾಗಿ ಕನ್ವರ್ಟ್ ಆಗುತ್ತೆ. ಮಧುಸೂದನ್ ದತ್ತ ಇವರನ್ನು ಆಧುನಿಕ ಒರಿಸ್ಸಾದ ಶಿಲ್ಪಿ ಅಂತ ಕರೀತಾರೆ. ಇವರು ಒರಿಯಾ ಎಂಬ ವಾರ್ತಾಪತ್ರಿಕೆಯನ್ನು ಹೊರಡಿಸ್ತಾರೆ. ಸೊ ಇಷ್ಟು ಜನ ಮಂದಗಾಮಿಗಳನ್ನ ನೋಡಿದ್ವಿ. ತೀವ್ರಗಾಮಿಗಳಿರ್ತಾರಲ್ಲ, ಈ ತೀವ್ರಗಾಮಿಗಳು ಮಂದಗಾಮಿಗಳ ನೀತಿಯನ್ನು ರಾಜಕೀಯ ಭಿಕ್ಷಾಟನೆ ಅಂತ ಟೀಕಿಸ್ತಾರೆ. ತೀವ್ರಗಾಮಿಗಳ ಯುಗ. ಸೊ ಮಂದಗಾಮಿಗಳ ಯುಗ ನೋಡಿದ್ಮೇಲೆ ಈಗ ತೀವ್ರಗಾಮಿಗಳ ಯುಗ. ಕಾಲ ಸಾವಿರದ ಒಂಬೈನೂರ ಐದರಿಂದ ಸಾವಿರದ ಒಂಬೈನೂರ ಹತ್ತೊಂಬತ್ತರ ನಡುವೆ. ಪ್ರಮುಖವಾದ ತೀವ್ರಗಾಮಿಗಳು ಯಾರು ಅಂದರೆ ಲಾಲಾ ಲಜಪತ್ ರಾಯ್, ಬಾಲಗಂಗಾಧರನಾಥ್ ತಿಲಕ್, ಬಿಪಿನ್ ಚಂದ್ರಪಾಲ್. ಇವ್ರನ್ನ ಲಾಲ್ ಬಾಲ್ ಪಾಲ್ ಅಂತ ಕರೀತಾರೆ. ಆ್ಯಂಡ್ ಇನ್ನೊಬ್ಬರು ಅರವಿಂದ ಘೋಷ್.
ಜಾಗತಿಕ ಮಟ್ಟದಲ್ಲಿ ಎರಡು ಘಟನೆಗಳು ಯುವಕರ ಮೇಲೆ ಪ್ರಭಾವ ಬೀರಿ ತೀವ್ರಗಾಮಿಯ ಕಡ ಕಡೆಗೆ ಅವರ ಗಮನವನ್ನು ಸೆಳೆಸ್ತವೆ. ಯಾವ್ದ್ಯಾವುದು ಅಂದರೆ, ಸಾವಿರದ ಎಂಟುನೂರ ತೊಂಬತ್ತಾರರಲ್ಲಿ ಇಥೋಪಿಯಾ ದೇಶ ಇಟಲಿಯನ್ನು ಸೋಲಿಸಿದ್ದು. ಎರಡನೇದು ಸಾವಿರದ ಒಂಬೈನೂರ ಐದರಲ್ಲಿ ಜಪಾನ್ ಅತ್ಯಂತ ದೊಡ್ಡ ರಾಷ್ಟ್ರವಾದ ರಷ್ಯಾವನ್ನು ಸೋಲಿಸಿದ್ದು. ತೀವ್ರಗಾಮಿಗಳು ಸ್ವಾಭಿಮಾನಿಗಳಾಗಿರ್ತಾರೆ ಮತ್ತು ಇವರು ತಮ್ಮ ಬೇಡಿಕೆಗಳನ್ನು ಈಡೇರಿಸಿಕೊಳ್ಳಲು ಪ್ರತಿಭಟನೆ ಮೇಲೆ ನಂಬಿಕೆಯನ್ನು ಇಟ್ಟಿರ್ತಾರೆ. ಲಾಲಾ ಲಜಪತ್ ರಾಯ್ ಇವರನ್ನು ಪಂಜಾಬಿನ ಕೇಸರಿ ಅಂತ ಕರೀತಾರೆ. ಅನ್ಹ್ಯಾಪಿ ಇಂಡಿಯಾ ಎಂಬುದು ಇವರ ಗ್ರಂಥ, ಇವರು ಬರೆದಂತಹ ಗ್ರಂಥ ಅನ್ಹ್ಯಾಪಿ ಇಂಡಿಯಾ. ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ All India Trade Union Congress ಅಂದರೆ A I T U C ಇದರ ಮೊದಲ ಅಧ್ಯಕ್ಷರಾಗ್ತಾರೆ ಇವರು. ಆ್ಯಂಡ್ ನ್ಯೂಯಾರ್ಕ್ನಲ್ಲಿ ಇಂಡಿಯಾ ಹೋಮ್ ರೂಲ್ ಲೀಗ್ ಎಂಬುದನ್ನು ಇವರು ಪ್ರಾರಂಭ ಮಾಡ್ತಾರೆ. ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಸೈಮನ್ ಆಯೋಗ ಲಾಹೋರ್ಗೆ ಬಂದಾಗ ಪ್ರತಿಭಟನೆ ಮಾಡಿ ಪೊಲೀಸರ ಲಾಠಿ ಏಟಿಗೆ ಮರಣ ಹೊಂದ್ತಾರೆ. ಬಾಲಗಂಗಾಧರ ತಿಲಕ್ ಇವರಿಗೆ ಲೋಕಮಾನ್ಯ ಎಂಬ ಬಿರುದಿರುತ್ತೆ. ಸಾವಿರದ ಎಂಟುನೂರ ತೊಂಬತ್ತ್ಮೂರರಲ್ಲಿ ಗಣೇಶ ಉತ್ಸವವನ್ನು ಮತ್ತು ಸಾವಿರದ ಎಂಟುನೂರ ತೊಂಬತ್ತೈದರಲ್ಲಿ ಶಿವಾಜಿ ದೇ ಜಯಂತಿಯನ್ನು ಇವರು ಪ್ರಾರಂಭ ಮಾಡ್ತಾರೆ. ಮರಾಠ, ಕೇಸರಿ, ಕಾಲ ಎಂಬ ಪತ್ರಿಕೆಗಳ ಮೂಲಕ ಸ್ವರಾಜ್ಯದ ಕಲ್ಪನೆಯನ್ನು ಜನರಲ್ಲಿ ಮೂಡಿಸ್ತಾರೆ. ಸ್ವರಾಜ್ಯ ನನ್ನ ಜನ್ಮಸಿದ್ಧ ಹಕ್ಕು, ಅದನ್ನು ನಾನು ಪಡೆದೇ ತೀರುತ್ತೇನೆ ಎಂದು ಘೋಷಣೆಯನ್ನು ಮಾಡ್ತಾರೆ. ಭಾರತ ಸ್ವತಂತ್ರ ಚಳವಳಿಯ ನೈಜ ಪಿತಾಮಹ ಅಂದರೆ ಬಾಲಗಂಗಾಧರ ತಿಲಕ್. ಬ್ರಿಟಿಷರು ಇವರನ್ನು ಅಶಾಂತಿಯ ಜನಕ ಅಂತ ಕರಿತಿದ್ರು. ಬಿಪಿನ್ ಚಂದ್ರಪಾಲ್ ಇವರು ಪಾರದರ್ಶಕ್ ಎಂಬ ಪತ್ರಿಕೆಯನ್ನು ಹೊರಡಿಸ್ತಾರೆ. ಅರವಿಂದ ಘೋಷರೊಂದಿಗೆ ಬಂಗಾಳದ ಮೂಲಕ ಸ್ವತಂತ್ರ ಚಳುವಳಿಗೆ ಧುಮುಕ್ತಾರೆ. ಅರವಿಂದ ಘೋಷ್ ಇವರು ನ್ಯೂ ಲ್ಯಾಂಪ್ ಫಾರ್ ಓಲ್ಡ್ ಎಂಬ ಕೃತಿಯಲ್ಲಿ ಮಂದಗಾಮಿಗಳನ್ನು ಕಟುವಾಗಿ ಟೀಕಿಸ್ತಾರೆ. ಕರ್ಮಯೋಗಿ ಎಂಬ ಪತ್ರಿಕೆಯನ್ನು ಇವರು ಹೊರಡಿಸ್ತಾರೆ. ಇವರ ಪ್ರಸಿದ್ಧ ಕೃತಿ ಅಂದರೆ ಸಾವಿತ್ರಿ. ಕಿಂಗ್ಸ್ಫರ್ಡ್ ಎಂಬ ನ್ಯಾಯಾಧೀಶನನ್ನು ಕೊಲ್ಲುವ ಪಿತೂರಿಯಲ್ಲಿ ಇವರು ಭಾಗವಹಿಸಿರ್ತಾರೆ. ಆ್ಯಂಡ್ ಪ್ರಸಿದ್ಧವಾದ ಅರವಿಂದ ಆಶ್ರಮವನ್ನು ಪಾಂಡಿಚೇರಿಯಲ್ಲಿ ಸ್ಥಾಪನೆ ಮಾಡ್ತಾರೆ. ಕ್ರಾಂತಿಕಾರಿಗಳ ಯುಗ. ಸೊ ಮಂದಗಾಮಿಗಳನ್ನು ನೋಡಿದ್ವಿ, ತೀವ್ರಗಾಮಿಗಳನ್ನು ನೋಡಿದ್ರಿ. ಇನ್ನೊಂದು ಸೆಗ್ಮೆಂಟ್ ಇದೆ, ಅದು ಯಾರು ಅಂದರೆ ಕ್ರಾಂತಿಕಾರಿಗಳು. ಮಂದಗಾಮಿಗಳು ಸ್ವತಂತ್ರವನ್ನು ಪಡೆಯಲು ಸಭೆ ಮತ್ತು ಸಮಾಲೋಚನೆ ಮೂಲಕ ಪ್ರಯತ್ನ ಪಟ್ಟರೆ, ತೀವ್ರಗಾಮಿಗಳು ಪ್ರತಿಭಟನೆ ಮತ್ತು ಮುಷ್ಕರದ ಮೂಲಕ ಪ್ರಯತ್ನ ಪಡ್ತಾರೆ. ಬಟ್ ಕ್ರಾಂತಿಕಾರಿಗಳು ರಕ್ತಪಾತದ ಮೂಲಕ ನಮಗೆ ಸ್ವತಂತ್ರವನ್ನು ಪಡಿತೇವೆ ಅಂತ ಹೊರಡ್ತಾರೆ. ಸೊ ಇದರಲ್ಲಿ ಪ್ರಮುಖರು ಯಾರು ಮತ್ತು ಯಾವ ಯಾವ ಘಟನೆ ನಡೆಯುತ್ತೆ ಅಂತ ನೋಡೋಣ.
ಭಾರತದ ಮೊಟ್ಟ ಮೊದಲ ಕ್ರಾಂತಿಕಾರಿ ಯಾರು ಅಂದರೆ ವಸುದೇವ್ ಬಲವಂತ್ ಫಡಕೆ. ಇವರನ್ನು ಬಂಧಿಸಲು ಮುನ್ನೂರು ಬ್ರಿಟಿಷ್ ಸೈನಿಕರನ್ನು ಬಳಸ್ತಾರೆ. ಸಾವಿರದ ಎಂಟುನೂರ ಎಪ್ಪತ್ತೊಂಬತ್ತರಲ್ಲಿ ಇವರಿಗೆ ಗಲ್ಲು ಶಿಕ್ಷೆ ಆಗುತ್ತೆ. ದಾಮೋದರ್ ಚಾಪೇಕರ್ ಮತ್ತು ಬಾಲಕೃಷ್ಣ ಚಾಪೇಕರ್ ಸಹೋದರರು ಸಾವಿರದ ಎಂಟುನೂರ ತೊಂಬತ್ತಾರರಲ್ಲಿ ವ್ಯಾಯಾಮ ಮಂಡಳಿ ಸಂಘವನ್ನು ಸ್ಥಾಪನೆ ಮಾಡ್ತಾರೆ. ಆ್ಯಂಡ್ ಇವರು ಸಾವಿರದ ಎಂಟುನೂರ ತೊಂಬತ್ತೆಂಟರಲ್ಲಿ ಪೂನಾದ ಪ್ಲೇಗ್ ಸಮಿತಿಯ ಅಧ್ಯಕ್ಷರಾದ ರ್ಯಾಂಡ್ ಮತ್ತು ಹರ್ಟರ್ನನ್ನು ಗುಂಡಿಟ್ಟಿ ಕೊಲ್ತಾರೆ. ದೇಶದ ಮೊಟ್ಟ ಮೊದಲ ಕ್ರಾಂತಿಕಾರಿ ಸಂಘಟನೆ ಅಂದರೆ ಅದು ಅಭಿನವ ಭಾರತ ಸೊಸೈಟಿ. ಇದನ್ನು ಸಾವಿರದ ಒಂಬೈನೂರ ನಾಲ್ಕರಲ್ಲಿ ವಿ ಡಿ ಸಾವರ್ಕರ್ ಮತ್ತು ಗಣೇಶ್ ಸಾವರ್ಕರ್ ಸ್ಥಾಪನೆ ಮಾಡ್ತಾರೆ. ಸಾವಿರದ ಒಂಬೈನೂರ ಆರರಲ್ಲಿ ಅರವಿಂದ ಘೋಷ್ ಅವರು ಯುಗಾಂತರ ಎಂಬ ವಾರಪತ್ರಿಕೆಯನ್ನು ಪ್ರಾರಂಭ ಮಾಡಿ ದೇಶದ ಪ್ರೇಮ ಪ್ರೇಮದ ಬಗ್ಗೆ ಜನರಿಗೆ ತಿಳಿಸ್ತಾರೆ. ಭಾರತ ದೇಶದ ಮೊಟ್ಟ ಮೊದಲ ಹುತಾತ್ಮರಾದ ವ್ಯಕ್ತಿ ಯಾರು ಅಂದರೆ ಖುದಿರಾಮ್ ಬೋಸ್. ನ್ಯಾಯಾಧೀಶನನ್ನು ಕೊಲ್ಲುವ ಪಿತೂರಿಯಲ್ಲಿ ಇವರು ಭಾಗಿಯಾಗಿರ್ತಾರೆ. ಇವರಿಗೆ ಮೊದಲ ಬಾರಿಗೆ ಮರಣದಂಡನೆಯನ್ನು ಬ್ರಿಟಿಷವರು ವಿಧಿಸ್ತಾರೆ. ಸಾವಿರದ ಒಂಬೈನೂರ ಹನ್ನೆರಡರಲ್ಲಿ ದೆಹಲಿಯ ಚಾಂದಿನಿ ಚೌಕ್ ಬಳಿ ಲಾರ್ಡ್ ಹಾರ್ಡಿಂಜ್ ಮೇಲೆ ರಾಸ್ ಬಿಹಾರಿ ಬೋಸ್ ಬಾಂಬ್ ದಾಳಿಯನ್ನು ಮಾಡಿ ಜಪಾನ್ಗೆ ಓಡಿ ಹೋಗ್ತಾರೆ. ಸೊ ಅಲ್ಲಿ ಮುಂದೆ ಸುಭಾಷ್ ಚಂದ್ರ ಬೋಸ್ಗೆ ರಾಸ್ ಬಿಹಾರಿ ಬೋಸ್ ಸಹಾಯ ಮಾಡ್ತಾರೆ. ಭಾರತದ ಅತಿದೊಡ್ಡ ಕ್ರಾಂತಿಕಾರಿ ಸಂಘಟನೆ ಅಂದರೆ ಹಿಂದೂಸ್ತಾನ್ ರಿಪಬ್ಲಿಕ್ ಅಸೋಸಿಯೇಷನ್. ಇದರ ಪ್ರಮುಖ ನಾಯಕರು ಸಚಿನ್ ಸಿನ್ವಾಲ್, ರಾಮ್ ಪ್ರಸಾದ್ ಬಿಸ್ಮಾಲ್, ಭಗತ್ ಸಿಂಗ್, ಸುಖದೇವ್ ಮತ್ತು ರಾಜ್ಗುರು. ಕ್ರಾಂತಿಕಾರಿಗಳು ಅಂತ ಬಂದಾಗ ಮೊದಲು ನಮಗೆ ನೆನಪಾಗೋದು ಭಗತ್ ಸಿಂಗ್. ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಭಗತ್ ಸಿಂಗ್ ಮತ್ತು ಸುಖದೇವ್ ಲಾಹೋರ್ ಪಿತೂರಿಯಲ್ಲಿ ಸ್ಯಾಂಡರ್ಸ್ನ ಕೊಲೆ ಮಾಡಿ ದಂಪತಿಯ ವೇಷದಲ್ಲಿ ಪಾರಾಗ್ತಾರೆ. ಸಂಸತ್ ಹಾಲಿನಲ್ಲಿ ಭಗತ್ ಸಿಂಗ್ ಮತ್ತು ಬಟುಕೇಶ್ವರ್ ದತ್ತ ಹುಸಿ ಬಾಂಬನ್ನು ಸ್ಫೋಟಿಸಿ ಇನ್ಕ್ವಿಲಾಬ್ ಜಿಂದಾಬಾದ್ ಎಂದು ಘೋಷಣೆ ಮಾಡಿ ಸ್ವತಃ ಬಂಧನಕ್ಕೆ ಒಳಗಾಗ್ತಾರೆ. ಸಾವಿರದ ಒಂಬೈನೂರ ಮೂವತ್ತೊಂದು ಮಾರ್ಚ್ ಇಪ್ಪತ್ತ್ಮೂರರಂದು ಭಗತ್ ಸಿಂಗ್, ರಾಜ್ಗುರು ಮತ್ತು ಸುಖದೇವ್ ಇವರನ್ನು ಗಲ್ಲಿಗೆ ಹಾಕಲಾಗುತ್ತೆ. ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಅಲಹಾಬಾದಿನ ಅಲ್ಫ್ರೆಡ್ ಉದ್ಯಾನವನ ಸಮೀಪ ಚಂದ್ರಶೇಖರ್ ಆಜಾದ್ ಅವರನ್ನು ಪೊಲೀಸ್ ಸುತ್ತುವರೆದಾಗ ಐದು ಜನ ಪೊಲೀಸರನ್ನು ಚಂದ್ರಶೇಖರ್ ಆಜಾದ್ ಅವರು ಹತ್ಯೆ ಮಾಡ್ತಾರೆ. ಕೊನೆಗೆ ಸ್ವತಃ ತಾವೇ ಗುಂಡು ಹಾರಿಸಿಕೊಂಡು ಮರಣ ಹೊಂದ್ತಾರೆ. ಆ್ಯಂಡ್ ಇನ್ನೊಂದು ಪ್ರಮುಖವಾದ ಪಾಯಿಂಟ್ ಅಂದರೆ ಅರವತ್ತ ಮೂರು ದಿನ ಸೆರೆಮನೆಯಲ್ಲಿ ಉಪವಾಸ ಮಾಡಿ ಮರಣ ಹೊಂದಿದ ಏಕೈಕ ಕ್ರಾಂತಿಕಾರಿ ಅಂದರೆ ಜಿತೇಂದ್ರನಾಥ.
ಸೊ ಗೈಸ್, ಇವತ್ತು ಹೇಳ್ದಂತಹ ಇಷ್ಟು ಪಾಯಿಂಟ್ಸ್ಗಳನ್ನು ಒಂದು ಗಂಟೆ ಅಥವಾ ಒಂದೂವರೆ ಗಂಟೆಯ ತನಕ ಪಾಠ ಮಾಡ್ಬೋದು. ಬಟ್ ನಿಮ್ಮ ಸಮಯನೂ ಹಾಳಾಗುತ್ತೆ, ಅಲ್ಲಿ ಜಾಸ್ತಿ ವಿಷಯ ಕೂಡ ಸಿಗಲ್ಲ ನಿಮಗೆ. ಹತ್ತರಿಂದ ಹದಿನೈದು ನಿಮಿಷದೊಳಗೆ ಒಂದು ಟಾಪಿಕ್ ಇದ್ದರೆ ನಿಮ್ಮ ಸಮಯ ಕೂಡ ಉಳಿತಾಯ ಆಗುತ್ತೆ. ಸೊ ಇವತ್ತಿನ ವಿಡಿಯೋ ಇಷ್ಟ ಆಗಿದರೆ ನಿಮಗೆ ವಿಡಿಯೋಗೊಂದು ಲೈಕ್ ಕೊಡಿ ಆ್ಯಂಡ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿರೋರು ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಆ್ಯಂಡ್ ಇನ್ನೊಂದು ವಿಷಯ ಅಂದರೆ, ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಬೇಕಾಗುವ ಪ್ರಮುಖ ಬುಕ್ಸ್ಗಳ ಆನ್ಲೈನ್ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತೆ. ನಿಮಗೆ ಯಾವ ಪುಸ್ತಕ ಬೇಕು ಎಂಬುದನ್ನು ನೋಡಿ ಚೆಕ್ ಮಾಡಿ purchase ಮಾಡಿ. ಆ್ಯಂಡ್ ನಿಮಗೆ ನಮ್ಮ ಚಾನಲ್ ಬಗ್ಗೆ ಸಲಹೆ ನೀಡಬೇಕು ಅಂತ ಅನಿಸಿದ್ರೆ ನಮ್ಮ Akshara Academy ಇನ್ಸ್ಟಾಗ್ರಾಮ್ನ ಫಾಲೋ ಮಾಡಿ, ನಮಗೆ ಮೆಸೇಜ್ ಮಾಡಿ ತಿಳಿಸಿ. ಮುಂದಿನ ವೀಡಿಯೋದಲ್ಲಿ ಭೇಟಿ ಆಗ್ತೀನಿ. Thank you so much.